ಎಲ್ಲ ಎದ್ದು ನಿಂತ್ಕೊಂಡು, ಒಳಗಡೆ ಕೈ ಇಟ್ಕೊಂಡು
ಆತ್ಮನಿರ್ಭರ ಭಾರತದ ಕನಸನ್ನು ನನಸಾಗಿಸಲು ಶ್ರಮಿಸುತ್ತೇನೆ.
ಕನಸನ್ನು ನನಸಾಗಿಸಲು ಶ್ರಮಿಸುತ್ತೇನೆ. ಸ್ವದೇಶಿ ಉತ್ಪನ್ನಗಳನ್ನು ಬಳಸುತ್ತೇನೆ.
ಸ್ವದೇಶಿ ಉತ್ಪನ್ನಗಳನ್ನು ಬಳಸುತ್ತೇನೆ.
ಸ್ಥಳೀಯ ಕೈಗಾರಿಕೆ ಮತ್ತು ಉದ್ಯಮಗಳನ್ನು ಬೆಂಬಲಿಸುತ್ತೇನೆ.
ಸ್ಥಳೀಯ ಕೈಗಾರಿಕೆ ಮತ್ತು ಉದ್ಯಮಗಳನ್ನು ಬೆಂಬಲಿಸುತ್ತೇನೆ.
ನನ್ನ ಗ್ರಾಮ, ನಗರ ಮತ್ತು ದೇಶದ ಪ್ರಗತಿಗೆ ನಾನು ನನ್ನ ಕೊಡುಗೆಯನ್ನು ನೀಡುತ್ತೇನೆ.
ನನ್ನ ಗ್ರಾಮ, ನಗರ ಮತ್ತು ದೇಶದ ಪ್ರಗತಿಗೆ ನಾನು ನನ್ನ ಕೊಡುಗೆಯನ್ನು ನೀಡುತ್ತೇನೆ.
ವಿಜ್ಞಾನ, ನವೋದ್ಯಮ ಮತ್ತು ಪರಿಶ್ರಮದಿಂದ
ವಿಜ್ಞಾನ, ನವೋದ್ಯಮ ಮತ್ತು ಪರಿಶ್ರಮದಿಂದ ನವಭಾರತ ನಿರ್ಮಾಣಕ್ಕೆ ಬದ್ಧನಾಗಿರುತ್ತೇನೆ.
ನವಭಾರತ ನಿರ್ಮಾಣಕ್ಕೆ ಬದ್ಧನಾಗಿರುತ್ತೇನೆ. ಆತ್ಮನಿರ್ಭರ ಭಾರತದ
ಆತ್ಮನಿರ್ಭರ ಭಾರತದ ಶಕ್ತಿಶಾಲಿ ಭಾರತದ ಮಾರ್ಗವೆಂದು ನಂಬುತ್ತೇನೆ.
ಶಕ್ತಿಶಾಲಿ ಭಾರತದ ಮಾರ್ಗವೆಂದು ನಂಬುತ್ತೇನೆ. ಭಾರತ್ ಮಾತಾ ಕಿ
ಜೈ.
ಆಯ್ತಾ?
ಕಾರ್ಯಕ್ರಮ ಯಶಸ್ವಿ ಮಾಡಿದಂಥ ಎಲ್ಲರಿಗೂ
ಕುತ್ಕಪ್ಪ, ಇನ್ನ ಮಾತಾಡ್ಬೇಕು ಒಂದು 2 ನಿಮಿಷ. ಸರ್, ಪಕ್ಷದ ಸಂಘಟನೆ ನಮಗೆ ಒಂಥರ ಸಂಘಟನೆ ಹೊಸದಾಗಿ ಏನು ಮಾಡಂಗಿಲ್ಲ ಸರ್. ನಮ್ಮದು ಮೊದಲಿಂದನೂ ಒಂದು ಜವಾಬ್ದಾರಿ ಅಷ್ಟೇ ಇದು. ಅಧ್ಯಕ್ಷ ಅನ್ನೋದು ಜವಾಬ್ದಾರಿ. ಮೊದಲಿಂದ ನಾವು ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತಾಯಿದ್ವಿ. ಇವಾಗ ಇನ್ನೊಂದಷ್ಟು ಇದಾಗಬೇಕು, ಏನಾಗಬೇಕು, ಚೇಂಜಸ್ ಆಗಿದೆ. ಯಾರು ಆ್ಯಕ್ಟಿವ್ ಆಗಿರ್ತಾರೆ, ಯಾರು ಆ್ಯಕ್ಟಿವ್ ಆಗಿಲ್ಲ, ಮತ್ತು ಯಾರು ಇದು ಕೆಲಸ ಮಾಡ್ತಾಯಿದ್ದಾರೆ, ಮತ್ತು ಕೆಲವ್ರಿಗೆ ಟೈಮ್ ಕೊಡೋಕ್ಕಾಗಲ್ಲ. ಬಟ್ ಪಕ್ಷದ ಮೇಲೆ ಒಳ್ಳೆ ಇದಿರ್ತದೆ. ಆ ಥರದನ್ನ ಸ್ವಲ್ಪ ರೀಶಫಲ್ ಇದು ನಡೀತಾ ಇದೆ. ಅದಾದ್ಮೇಲೆ ಕೆಲಸ, ಪಕ್ಷ ಕೊಡುವಂಥ ಕೆಲಸ ನಿಮ್ಗೆ ನೋಡ್ರಿ, ನೀವು ಮಂಗಳೂರಲ್ಲಿ ನಮ್ಮ ಪಾರ್ಟಿಯಲ್ಲಿ ಕೋಲಾರಲ್ಲಿ ಕಡಿಮೆ, ಮಂಗಳೂರಲ್ಲಿ ಜಾಸ್ತಿ ಅಂತ ಬರಲ್ಲ, ಎಲ್ಲ ಕಡೆ ಒಂದೇ ಥರ ಕೆಲಸ ಇದೆ. ಇದೇ ಕಾರ್ಯಕ್ರಮನೂ ಮಂಗಳೂರಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಬ್ಲಡ್ ಕ್ಯಾಂಪ್ ಆಗ್ಬೋದು, ಸೇವಾ ಪಾಕ್ಷಿಕಲ್ಲಿ ಆಗ್ಬೋದು. ಇವತ್ತು ಮೊನ್ನೆ ನಮ್ಮ ನಾರಾಯಣ ಅವರು ಬಂದರು, ಜಿ ನಾರಾಯಣ ರಾಜ್ಯಸಭಾ ಮೆಂಬರ್ ಬಂದಿದ್ರು. ವೇಮಗಲ್ ಒಂದು ಕ್ಷೇತ್ರ ಕೊಟ್ಟಿದ್ರು, ಮತ್ತು ನಮ್ಮ ದೇವರಾಯನ ಸಮುದ್ರ ಬಂದರು. ಹಂಗೆ ತಗೊಂಡ್ರೆ ದೇವರಾಯನ ಸಮುದ್ರದಲ್ಲಿ ಸುಮಾರು ಒಂದು 150-200 ಜನ ಸೇರಿದ್ರು. ಮಂಗಳೂರಲ್ಲಿ ಒಂದು ಕಡೆ ನೋಡಿದೆ, ಅಲ್ಲಿ ಒಂದು 100 ಜನ ಸೇರಿದ್ರು. ಆ ಥರ ನಾವು ಏನೇ ಪಕ್ಷದ ಕೆಲಸ ಕೊಟ್ಟರು ಚಾಚು ತಪ್ಪದೆ ನೀಟಾಗಿ ಮಾಡ್ತಾಯಿದ್ದೀವಿ. ಪಕ್ಷದ ಕಾರ್ಯಕರ್ತರು ಗಟ್ಟಿ ಇದ್ದಾರೆ. ಅದು ನಮ್ಮದು ಸ್ವಲ್ಪ ಚುನಾಯಿತ ಪ್ರತಿನಿಧಿಯಲ್ಲಿ ಕಡಿಮೆ ಇರ್ಬೋದು. ಅದೇ ಇವತ್ತು ಲಾಸ್ಟ್ ಟೈಮ್ ಒಂದ್ಸಮಿ ಅವ್ರನ್ನ ಗೆಲ್ಸ್ಕೊಂಡಿದ್ವಿ, ಈ ಟೈಮ್ ಮಲ್ಲೇಶ್ ಬಾಬು ಅವ್ರನ್ನ ಅಲಿಯನ್ಸಲ್ಲಿ ಗೆಲ್ಸಿದ್ದೀವಿ. ಬಂಗಾರಪೇಟೆಯಲ್ಲಿ ಕೌನ್ಸಿಲರ್ಸ್ ಇದ್ದಾರೆ, ಕೋಲಾರದಲ್ಲಿ ಕೌನ್ಸಿಲರ್ಸ್ ಇದ್ದಾರೆ, ಇಲ್ಲಿ ಒಬ್ಬ ಇಬ್ಬರು ಕೌನ್ಸಿಲರ್ಸ್ ಇದ್ದಾರೆ, ಮಾಲೂರಲ್ಲಿ ಕೌನ್ಸಿಲರ್ಸ್ ಇದ್ದಾರೆ. ಸಂಘಟನಾತ್ಮಕವಾಗಿ ತುಂಬ ಆಕ್ಟಿವ್ ಆಗಿದ್ದಾರೆ. ಮತ್ತೆ ನಮ್ಗೆ ಅಷ್ಟೇ ಆಕ್ಟಿವ್ ಕೆಲಸ ಕೊಡ್ತಾ ಇರ್ತಾರೆ ಪಕ್ಷದಲ್ಲಿ.
ಸರ್, ಈಗ ಸೋತ ಅಭ್ಯರ್ಥಿಗಳಿಗೆ ಏನೋ ಜವಾಬ್ದಾರಿ ಕೊಟ್ಟಿದ್ದೀರಾ ಸರ್ ಕ್ಷೇತ್ರದಲ್ಲಿ?
ಯಾವ ಕ್ಷೇತ್ರದಲ್ಲಿ?
MLA ಅಭ್ಯರ್ಥಿ ಸೋತ್ರಲ್ಲ, ಅವ್ರಿಗೆ ಜವಾಬ್ದಾರಿ ಮತ್ತೆ ಏನಾದ್ರು ಕೊಟ್ಟಿದ್ದೀರಾ?
100% ಇವಾಗ ಸಕ್ರಿಯವಾಗಿರೋದೇ ಜವಾಬ್ದಾರಿ.
ಅಲ್ಲ, ಅವ್ರಿಗೆ ಯಾವ್ದಾನ ಪೋಸ್ಟ್ ಕೊಟ್ಟಿದ್ದೀರಾ?
ನಾವು ಕೇಳಿದ್ರಿ, ಅವ್ರು ಕೇಳಿದಾಗ ಏನು ಹೇಳಿದ್ರು?
ಅಂತ ಅವ್ರನ್ನೇ ಕೇಳಿ. ಅವರು ಸ್ವಲ್ಪ ಆರೋಗ್ಯ ಸ್ವಲ್ಪ ಕೈ ಕೊಟ್ಟಾಗ ಒಂದೆರಡು ದಿವಸ ಟೈಮ್ ಕೊಡ್ರಿ, ಆಮೇಲೆ ನಾವು ಹೇಳ್ತೀನಿ. ಜವಾಬ್ದಾರಿ ಏನಿಲ್ಲ ನಮ್ಮ ಪಕ್ಷದಲ್ಲಿ. ನನಗೂ ನಾನು ಅಧ್ಯಕ್ಷನಾಗಿ ಮೊದಲು ಪ್ರಧಾನ ಕಾರ್ಯದರ್ಶಿ ಮೊದಲು 3 ವರ್ಷ ನಂಗೆ ಜವಾಬ್ದಾರಿ ಇಲ್ಲ, ಬಟ್ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದೆ. ನಮ್ಮದ್ರಲ್ಲಿ ಆಕ್ಟಿವ್ ಅನ್ನೋದು ಇಂಪಾರ್ಟೆಂಟ್ ಅಷ್ಟೇ ಹೊರತು ಜವಾಬ್ದಾರಿ ಇಂಪಾರ್ಟೆಂಟ್ ಅಲ್ಲ. ನಾನು ಜಿಲ್ಲಾಧ್ಯಕ್ಷನಾದ್ರೆ ಸುಪ್ರೀಂ ಅಲ್ಲ ಇದು, ನನಗೊಂದು ಪೋಸ್ಟ್ ಅಷ್ಟೇ ಇದು ಕೆಲಸ ಮಾಡೋಕ್ಕೆ. ಅದೇ ಅಲ್ಲ. ಆದರೆ ಕೂಡ ಇವ್ರಿಗೆ ಒಂದು 6 ತಿಂಗಳು 8 ತಿಂಗಳು ಆರೋಗ್ಯ ಕೈ ಕೊಟ್ಟು ಇವಾಗ ಅವ್ರನ್ನ ಒಳ್ಳೆ ಜವಾಬ್ದಾರಿ ಜೋಡಿಸ್ತೀವಿ ಪಕ್ಷದಲ್ಲಿ 100%.
ಈಗ ಮೊದಲು ಅಧ್ಯಕ್ಷ, ತಾಲೂಕು ಅಧ್ಯಕ್ಷ ಆಗಿದ್ದವರು ತಾಲೂಕು ಪದಾಧಿಕಾರಿಗಳಲ್ಲಿ ಪ್ರಧಾನ ಕಾರ್ಯದರ್ಶಿಗಳು ಅಧ್ಯಕ್ಷ ಆಗಿರ್ತಾರಲ್ಲ, ಅವರು ಬದಲಾವಣೆ ಆಗೋಷ್ಟಕ್ಕೆ ಪಕ್ಷದಿಂದ ದೂರನೇ ಹೋಗ್ಬಿಟ್ಟಿದ್ದಾರೆ ಹೆಂಗೆ?
ಅದು ಯಾವುದೋ ಒಂದು ಇದರಲ್ಲಿ ಈ ಥರ ಹಂಗೆ ಮಾಡ್ತಾ ಇಲ್ಲ. ಇವಾಗ ಹಳಬರ್ನ ಹಳಬರ್ ಕೊಡುಗೆನೇ ಜಾಸ್ತಿ ಪಕ್ಷಕ್ಕೆ. ಅವರೆಲ್ಲ ಹಾಕೊಟ್ಟಿರೋ ಬೇಸ್ ಮೇಲೆ ನಾವು ನಿಂತಿರೋದು. ಹಳಬರ್ನ ಕಡೆಗಣಿಸೋಂಥ ಇದೇ ಇಲ್ಲ. ಇವತ್ತು ಉದಾಹರಣೆಗೆ ಹಳಬರ್ ನಮ್ಮ ಅಮ್ರಣ್ಣವರು, ಅವ್ರದ್ದು ಏನು ನಮ್ಮದು ಮಾಹಿತಿ ಇರ್ತದೆ, ಅವ್ರ ಮಾಹಿತಿಗಳು ಸೂಚನೆಗಳು ನಾವು ಪಾಲಿಸೇ ಮಾಡಿಸ್ತೀವಿ. ಅಮ್ರಣ್ಣ ಹಿಂಗೆಲ್ಲಪ್ಪ ಹಿಂಗಿಂತ ಅವ್ರ ಪಕ್ಷದ ಜವಾಬ್ದಾರಿ ತಿಳಿಸಿರ್ಬೋದು ಅಷ್ಟೇ, ಪಕ್ಷ ತಿಳಿಸಿಲ್ಲ. ಪಕ್ಷದ ಆಕ್ಟಿವ್ನೆಸ್ ಮೇಲೆ ಇವಾಗ ಅವ್ರಿಗೆ ಇವಾಗ ಇಷ್ಟೊತ್ತಾದ್ರೂ ಕೂಡ ಯಾಕೆ ಬರಬೇಕು? ಪಕ್ಷದ ಮೇಲೆ ಕಮಿಟ್ಮೆಂಟ್ ಇದಕ್ಕೆ ಬಂದರು. ಅವ್ರು ಬಂದಿಲ್ಲ ಅಂದ್ರೆ ನಡೀತದೆ, ಆದ್ರೆ ಕೂಡ ಪಕ್ಷದ ಮೇಲೆ ಕಮಿಟ್ಮೆಂಟ್ ಇದ್ರೆ ಬಂದರು. ಇದು ಎಲ್ಲ ಹಿಂದೆ ಯಾರು ಸುರೇಂದ್ರ ಗೌಡರಿಂದ ಹಿಡಿದು ನಾಗಾರ್ಜುನ ಇದ್ರು, ಹಿಂದೆ ಆಮೇಲೆ ವೆಂಕಟರಾಮ್ ಅವರು ಇದ್ರು, ಮತ್ತೆ ಎಲ್ಲರೂ ಅಂದ್ರೆ ಕೆಲವ್ರಿಗೆ ಕಾರ್ಯಕ್ರಮ ಮನೆಗಳ ಒತ್ತಡ ಬಿಸ್ನೆಸ್ ಇರ್ತದೆ, ಬರೋಕ್ಕಾಗಲ್ಲ. ಆದ್ರೆ ಜವಾಬ್ದಾರಿ ತಗೊಂಡ್ರೆ ಸಕ್ರಿಯವಾಗಿರ್ತಾರೆ. ಜವಾಬ್ದಾರಿ ತಗೊಂಡಿರೋರಿಗೆ ಯಾವುದೋ ಒಂದು ಕಾರ್ಯಕ್ರಮದಂತೂ ಪಾರ್ಟಿಯಲ್ಲಿ ಇರೇ ಇರ್ತಾರೆ. ಯಾರು ಪಾರ್ಟಿ ಬಿಟ್ಟೋಗೋದಾಗ್ಲಿ ಪಾರ್ಟಿಯಲ್ಲಿ ನೆಗ್ಲೆಕ್ಟ್ ಮಾಡುವಂಥ ವ್ಯವಸ್ಥೆ ಬಿಜೆಪಿ ಇಲ್ಲ.
ಈಗ ಹೊಸ್ದಾಗಿ ಮಾಡಿದ್ದೀರಿ ಅಧ್ಯಕ್ಷನ ಪ್ರಧಾನ ಕಾರ್ಯದರ್ಶಿ, ಅವ್ರಿಗೆ ಮಾರ್ಗದರ್ಶನ ಕೊಡೋಕನ ಇರ್ಬೋದಲ್ಲ ಸೀನಿಯರ್ಸು.
ಖಂಡಿತ ಅವ್ರು ತಗೊಂತಾರೆ. ನಿಮಗೆ ಮೀಡಿಯಾ ಮುಖಾಂತರ ಬಂದು ಕಾರ್ಯಕ್ರಮಗಳಲ್ಲೇ ಅವ್ರು ಮಾರ್ಗದರ್ಶನ ಕೊಡ್ಬೇಕಂತೇನಿಲ್ಲ. ಆಂತರಿಕವಾಗಿ ಫೋನ್ ಮಾಡ್ತಾರೆ, ಮತ್ತೆ ಮನೆ ಹತ್ರ ಕುತ್ಕೊಂತಾರೆ, ಮಾತಾಡ್ತಾರೆ, ಏನ್ ಬೇಕು ಅಂತ ಹೇಳ್ತಾರೆ. ನಾನು ನಮ್ಮ ಹಿರಿಯರು ಪಾರ್ಥಸಾರಥಿ ಹತ್ರ ನಿಮ್ಮ ಅದು ಮೀಡಿಯಾ ಮುಂದೆ ಬರೋದಕ್ಕೆ ನಾವು ಕುತ್ಕೊಂತೀವಿ, ಯಾವ ರೀತಿ ಮಾಡ್ಬೇಕಂತ ನಮ್ಮ ಪಕ್ಷದಲ್ಲಿ ಅದು ಒಳಗಿಂದ ಇನ್ನರ್ ಸಬ್ಜೆಕ್ಟ್ ಅದು. ಎಲ್ಲರೂ ಮಾಹಿತಿ ಕೊಡ್ತಾರೆ, ಸಲಹೆ ಸೂಚನೆ ಕೊಡ್ತಾರೆ. ಅವ್ರ ಸಲಹೆ ಸೂಚನೆ ಮೇಲೆ ನಾವು ನಾನು ಸಾಮಾನ್ಯ ಕಾರ್ಯಕರ್ತ ಸರ್, ಬಜರಂಗ ದಳದವ್ರಿಂದ ನನ್ನ ಬೂತ್ ಕಾರ್ಯಕರ್ತನೂ ಆಗಿರಲಿಲ್ಲ. ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷ, ಜಿಲ್ಲಾ ರಾಜ್ಯ ಕಾರ್ಯದರ್ಶಿ, ರಾಜ್ಯ ಉಪಾಧ್ಯಕ್ಷ, ಈ ಕ್ಯಾಂಡಿಡೇಟು ಕೂಡ ಚೇರ್ಮನ್, ಇಷ್ಟು ಜವಾಬ್ದಾರಿ ಪಕ್ಷಕ್ಕೆ ಕೊಟ್ಟವ್ರೆ. ಒಬ್ಬ ಸಾಮಾನ್ಯ ಕಾರ್ಯಕರ್ತನೆಲ್ಲ ಅಧ್ಯಕ್ಷ ಮಾಡೋದು. ನಾಳೆ ನನ್ನ ಜಾಗಕ್ಕೆ ಯಾರೋ ನಮ್ಮ CD Ramachandra, Mohan Kumar, Mahesh Kumar ಯಾರೋ ಬರೇ ಬರ್ತಾರೆ. ಇದು ಬಿಜೆಪಿಯಲ್ಲಿ ಅಷ್ಟೇ, ಇದು ಬೇರೆದ್ರಲ್ಲಿ ಯಾವುದೋ ಒಂದು ಜಾತಿ ಬೇಕು, ಒಂದು ಹಣದ ಬೆಂಬಲ ಇರಬೇಕು. ಬಿಜೆಪಿಯಲ್ಲಿ ಆ ವ್ಯವಸ್ಥೆ ಇಲ್ಲ
ಸರ್, ಮುಂದೆ ಬರುವ TP ZP ಚುನಾವಣೆಯಲ್ಲಿ JDS BJP ಹೊಂದಾಣಿಕೆಯೆಲ್ಲ ಮಾಡ್ತಾರೆ, ನಮ್ಮ BJPನೇ ಸಪ್ರೇಟ್ ಆಗುತ್ತಾ, JDS separate ಮಾಡ್ತಾರೆ ಸರ್?
ಸರ್. ಇವತ್ತಿನವರೆಗೂ ಪಕ್ಷದ ಸೂಚನೆ BJP JDS ಅಲಯನ್ಸಲ್ಲೇ ಹೋಗ್ಬೇಕು ಅನ್ನೋದು, ಅಲಯನ್ಸಲ್ಲೇ ಹೋಗ್ತಾ ಇದ್ದೀವಿ. ಅಲಯನ್ಸಲ್ಲೇ ಗೆದ್ದು ಕಾಂಗ್ರೆಸ್ನ ಮನಸ್ಸಿರೋದು ನಿಮ್ಮ ಮುಂದೆ ಉತ್ತರನೇ ಕೊಟ್ಟಿದ್ದೀವಿ. ಇಲ್ಲಿ ಕೋಲಾರ ಪಟ್ಟಣ ಪಂಚಾಯತ್ ಹೆಂಗಿದ್ವಿ, ಅವ್ರೇನು ಹೇಳಿದ್ರು, ನಾವೆಂತ ಅಲಯನ್ಸ್ಗೆ ಏನು ತೊಂದರೆ ಇಲ್ಲ ಸರ್. ನಮಗೂ ಅವ್ರಿಗೂ ಕೋರ್ಡಿನೇಷನ್ ಚೆನ್ನಾಗಿದೆ, ವಿಶ್ವಾಸ ಚೆನ್ನಾಗಿದೆ ಇಡೀ ಜಿಲ್ಲೆಯಲ್ಲಿ ಬರುವಂಥ ಇದಕ್ಕೆ. ಆದರೆ ಪಕ್ಷದ ಸೂಚನೆ ಇಂಪಾರ್ಟೆಂಟ್ ನಮಗೆ. ಪಕ್ಷ ಏನು ಕೊಡ್ತಾರೆ ಆ ಕಾಲಕ್ಕೆ ತಕ್ಕಂಗೆ ಅದ್ರ ಮೇಲೆ ಹೋಗ್ತೀವಿ. ಇವಾಗ ಸದ್ಯಕ್ಕೆ ನಾವಿಬ್ಬರು ಒಟ್ಟಿಗೆ ಎಲೆಕ್ಷನ್ ಫೇಸ್ ಮಾಡ್ತೀವಿ
ಇಲ್ಲಿ ಮುಳಬಾಗ್ಲಲ್ಲಿ ಹೊಂದಾಣಿಕೆಯಲ್ಲಿ ಹೋಗ್ತಾ ಇಲ್ವಲ್ಲ ಸರ್? JDS JDS ಹೋಗ್ತಾ ಇದೆ, BJPನ ಸ್ವಲ್ಪ ಕಡೆಗಣಿಸ್ತಾನಂಗೆ ಕಾಣಿಸ್ತಾ ಇದೆ.
ಸರ್. BJPನ ಕಡೆಗಣಿಸೋಕ್ಕೆ ಯಾರ ಕೈಲಿ ಆಗೋದಿಲ್ಲ. ಯಾಕಂದರೆ ಇವತ್ತು ದೇಶದಲ್ಲಿ 14 ಕೋಟಿ, ಪ್ರಪಂಚದಲ್ಲಿ 14 ಕೋಟಿ ಜನ ಕಾರ್ಯಕರ್ತರ ಪಕ್ಷ.